ಬರ್ಲಿ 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 ಬರ್ಲಿ. ಬಂದ್ರ ಮಾವನ ಬುಲೆಟ್ ಗಾಡೆ, ಹೇ ಪಡು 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 ಪಡು, ಹೇ ಪಡು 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 ಪಡು, ಹೇ ಪಡ. ಕಾಲೇಜ ಹುಡುಗರ ಪಿಕಿ ಪಿಕಿ ನೋಡ್ತ ಮನದಾಗ ಆಗತೈತಿ ಧಡ್ ಧಡ್ ಧಡ್, ಮನದಾಗ ಆಗತೈತಿ ಧಡ್ ಧಡ್ ಧಡ್. ಮಾವ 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 ಬುಲೆಟ್ ಮಾವ, ಮಾವ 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 ಬುಲೆಟ್ ಮಾವ.
ಓ ಹೆಣ್ಮಗು ಹೆಣ್ಮಗು, ಚಂದುಳ ಚಲಬಿ ನನ್ನುಡುಗಿ, ಒಕ್ಕಳ ಹೈಸ್ಕೂಲ ಸಾಲಿಗಿ ಕಾಯ್ಕೊತ ನಿಲ್ಲವ ಹಾದಿಗಿ. ಹಾಕಿದೊಂದು ಹೊಕ್ಕಳ ಹೈಸ್ಕೂಲ ಸಾಲಿಗಿ ಕೈಕೊತ ನಿಲ್ಲವ ಹಾದಿಗಿ, ಏಕಿದೊಂದು ಚಂದನ ಸ್ಮೈಲಿಗಿ. ರಿಬ್ಬನ ಕಟ್ಟುಕೊಂಡ ರಿಬ್ಬನ ಎತ್ತಿ ನಂಗ ಬರತಾಳು, ನನ್ನ ನೋಡಿ ನಗತಾಳು. ತುಬಚಿ ಊರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಏನ ತಿಂದಿ ಏನ ಬಿಟ್ಟಿ ಐತಿ ನಮ್ದ ಗೆಳೆಯರ ಬಳಗ. ನಾ ಬಾಳ ಹಚ್ಚಿಕೊಂಡಾಕಿ ವಾದಳಲ್ಲ ಬಲು ದೂರ, ನಾ ಬಾಳ ಹಚ್ಚಿಕೊಂಡಾಕಿ ವಾದಳಲ್ಲ ಬಲು ದೂರ.
Come on darling, come on. Love me or hate me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಎಲ್ಲ ಕಿಸ್ಮಿ.
ಏ ನಿಮ್ಮ ಅವನು ತಂದೆ ತಾಯಿ ಇಲ್ಲ ಮಗನ್ ಬಡಿಬಾರ್ದಂಗೆಲ್ಲ. ಕಿಸ್ ಕೊಡಕ್ ಬಂದಾಗ ಸುಮ್ ಅವ್ನು ಸಡ್ಡಿ ಕರ್ಕೊಂಡ್ ಹೋಗು.
ಚಲೋ ಐಡಿಯಾ ಕೊಡಕತ್ತಪ್ಪ. ಏಸ್ ಮಂದಿನ ಕರ್ಕೊಂಡು ಹೋಗಿ ಸಡ್ಡಿಗೆ? ನಿನ್ನ ಅವನ ಕೂಡ ಏನ ಮೂತ್ ಬಿಡ್ತೀನಿ ನಾನು.
ಹಂಗದಾಳು ಗಣ್ಣ ಡೇಂಜರ್ ಸುಮ್ಮ ಕರ್ಕೊಂಡು ಆದ್ರ ರಂಬೀಸ್ ಕರ್ಕೊಂಡು ಹೋಗ್ಬೇಕು, ಹಂಗೆಲ್ಲ ಕರ್ಕೊಂಡು ಹೋಗ್ಬಾರ್ದು.
ಆ
ಹೌದು
ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಐತೆ ನಿನಗ?
ಇದ್ದಲ್ಲ ಅವನ್ನ ಮಂಗಳೂರು ಪುಟ್ಟನಗ್ ಬಿಟ್ಟು ಬಂದೆ.
ಅವನು ಮಿಕ್ಕಿದವ, ನೀನು ಮಿಕ್ಕಿದವ. ಲೇ ನಾಚಿಗೇಡಿ, ಹಿಂಗ್ ಯಾಕೆ ನಾಯಿಗೆ ದಾಟಾಡಕತ್ತಿ ಬೆನ್ ಹತ್ತಿ?
ಓ ಅದ್ರಾಗ ಎಂತ ತಪ್ಪೈತ್ ಬಿಡಪ್ಪ. ಒಂದ್ ಹೆಣ್ಣ ಇದ್ದಲ್ಲಿ ಒಂದ್ ನಾಲ್ಕು ಗಂಡನ ಇರೋದು ಸ್ವಾಭಾವಿಕ. ಅದು ಆದಿ ಕಾಲದಿಂದ ಪ್ರಕೃತಿ ನಿಯಮನ ಐತೇವಿ. ಅದ್ರಾಗ ಏನ್ ತಪ್ಪೈತೆ ಹೇಳು?
ಏನ
ನಾನು ನಿನ್ನ ಸಂಬಂಧ ವಡ ತರಕ್ ಹೋಗಿದ್ದೆ.
ಎದ್ರ ಬೇಡ?
ಅದು ತೂತ್ ವಡ. ಏ ಭಾರಿ ಮಸ್ತ್ ವಡ ಅವನು.
ಹಾ,
ನೀವು ಒಂದ್ ತಿಂದು ಬಿಟ್ಟಂದ್ರೆ ಇನ್ನೊಂದು ಬೇಡ್ತಿ ನೋಡು ವಡ. ವಡಾನ ಮಾಡ್ತಾನಲ್ಲಿ ಜಮ್ಕಂಡೆ ಬಟ್ಟವ, ಆದ್ರ ಬಟ್ಟ ಇಲ್ಲ ಅವಂಗ.
ಬಟ್ಟಿಲ್ಲ ಬಟ್ಟ ಅವ,
ಅವ ತೂತ್ ಹೆಂಗ ಆಗ್ತಾನ ವಿಚಾರ ಮಾಡು.
ಬಟ್ಟಿಲ್ಲ ತೂತ್ ಹಾಕ್ತಾನ ಅವ.
ಹಿಂಗ ತಗೋತಾನ, ಹಿಂಗ್ ಮಾಡ್ತಾನ, ಹಿಂಗ್ ಮಾಡ್ತಾನ.
ಅವ್ವಾ,
ಅವ ತೂತ್ ಹೆಂಗ ಹಾಕ್ತಾನ ಅದನ್ನ ಒಂದ್ ತಾಸು ನೋಡಿದೆ, ಅದೇನ್ ಗೊತ್ತಾಗ್ಲಿಲ್ಲ. ಹಿಂಗ ಹಾಕಿದ್ರ ಹಿಟ್ಟು ಮಾರಿ ಹಿಡಿತ, ಅವ ಹಂಗೂ ಹಾಕಿದ. ಇನ್ ಹಿಂಗ್ ತಗೊಂಡ್ ಹೆಂಗ ಹಾಕಿರ್ಬೇಕವ?
ಯಪ್ಪ ಅವ ಹೆಂಗಾರ ಆಗ್ಲಿ, ದಯವಿಟ್ಟು ಮುಂಜಾನೆ ಅದ ತಿಂತೀನಿ ನಾನು, ನನ್ನ ಬಾಯ ಮಣ್ಣು ಹಾಕ್ಬೇಡ.
ಇಲ್ಲ, ಎರಡು ವಡ ನಿನ್ನ ಪಾರ್ಸಲ್ ಮಾಡ, ಎರಡು ತಿನ್ನ ಅವಿ, ಹಿಂಗ್ಯಾಕ್ ಮಾಡ್ತಿ?
ಏಯ್ ಹಿಂಗ ಯಾಕೆ ಅಡ್ಡಾಡ್ತಿಲಿ? ಯಾವ್ದ್ರ ಚಂದಂಗ್ ಉದ್ದೆ ಮಾಡ್ಕಲಿ.
ಬ್ಯಾಡಪ್ಪ, ಉದ್ಯೋಗದ ನೆನಪತ್ತೈಬೇಡ, ನಮ್ಮ ಮೈಕೈನ ಜುಮ್ಮತ್ತಾವ.
ಯಾಕ?
ಹಿಂಗೆಲ್ಲಾರು ಉದ್ಯೋಗ ಮಾಡಿ ಉದ್ಯೋಗ ಮಾಡಿ ಅಂದದಕ್ಕೆ ಅವ್ರವ್ರ ಕೈಕಾಲು ಹಿಡ್ದು ಅರ್ಬಿ ಅಂಗಡಿ ಕೆಲ್ಸಕ್ಕೆ ಹೋದ್ನ್ಯಾ.
ಹಾ
ಅದು 2 ದಿನ ಆಗಿತ್ತವಿ, ಮೂರನೇ ದಿವ್ಸ ನಿನ್ನ ತಗೋಬೇಕು. ಹೆಣ್ಮಗಳು ಬಂದಳು, ತಗಸಿದಳು ತಗಸಿದಳು, ಒಂದು ಎರಡು ಏಳೆಂಟು ಸೀರೆ ತಗಸಿದಳು.
ಹ್ಮ್
ಸಿಟ್ಟು ಬತ್ ನನಗ.
ಹ್ಮ್
ದೊಡ್ಡವ್ರು ಹೇಳಿದ ಮಾತು ನೆನಪಾಗಿ ಬಿಡ್ತು ನೋಡವಿ.
ಏನು?
ಭಾಳ ಹಸ ದನ ಇದ್ದಲ್ಲಿ ಕ್ವಾಣ ಹೊಗಸ್ಬಾರ್ದತ್ತ, ಅರ್ಬಿ ಅಂಗಡಿಯಾಗ ಹೆಣ್ಮಕ್ಳು ಹೊಗಸ್ಬಾರ್ದಂತ.
ಏಯ್
ಕರೆನ ಮತ್ತೇನ್ ಸೀರೆ ತಗೊಳಕ್ಕೆ ಆದ್ರೆ ಏನ ಎತ್ಲಿ ಇದ್ದದ್ದು ಅರ್ಧ ಅಂಗಡಿನ ಆಗಿ ಮಾಡಿದಳು. ಲಾಸ್ಟಿಗೆ ಒಂದ್ ಸೀರೆ ತಗೊಂಡ್ ಮತ್ತೊಂದ್ ಮಾತು ಹೇಳೋಕಳಕಿ, ಇದ್ರಾಗ ಏನಾರ ತೂತಿದ್ರ ವಾಪಸ್ ತಂದು ಕೊಡಕ್ಕೆ ಅಂದಳ.
ಏನಂದ್ರ?
ನಾನು ಅಂದೆ, ನೀ ವಿಚಾರ ಮಾಡ್ಬೇಡ, ತೂತ ತೋರ್ಸು ಸೀರೆನ ಫ್ರೀ
ಏ
ಸೀರ್ಯಾನ್ ಸೀರ್ಯಾನ್ ತೂತ ಯವ್ವ.
ಹಂಗ ಬಗಳಲೆ ಸೀರಾ ತೂ ತರ್ಬೇಕಿಲ್ಲ, ಮುಕ್ಕರೆ ಕಡಿತಾರ ನಿನ್ನ.
ಮತ್ ನಾನು ಅದ್ನ ಅಂದೆ, ಅಕ್ಕಿ ಏನ್ ತಿಳ್ಕೊಂಡಳೆ ಅಂಬಲ್ ಯವ್ವ, ಚಪ್ಪಲ್ ಬಾಯ ತುರ್ಕ್ ನೆತ್ತ ತೆಗದಳು.
ಚಲೋ ತಗದಾಳ.
ಹಿಂಗಾಗಿ ಮೈಕೈ ಜುಮ್ ಅಂತ ತಾನೆ.
ಬ್ಯಾರೆ ಉದ್ಯೋಗ ಮಾಡ್ಬೇಕು.
ಅಲ್ಲಿದ್ದ ಕಡ್ಯಾಕಾಯ್ ಬನ್ಯ, ಅಲ್ಲಿದ್ದ ಕಡ್ಯಾಕಂದ ಗಂಟ್ಲ ಕಿರಿಕಿರಿ ಮಾಡಕತ್ತಿ, ಚಾ ಕುಡಿಬೇಕು ಅನ್ನಿಸ್ತಪ್ಪ.
ಹಾ ಹಾ
ಇದ್ರಿಗೆ ಅಲ್ಲೇ ಚಾ ಅಂಗಡಿ ಹೋಟೆಲ್, ಇನ್ನೇನು ಒಂದ್ ಕಪ್ ಚಾ ಕೊಡಂದೆ. ಚಾ ಖಾಲಿ ಆಗೈತಿ, ಹಾಲ್ದವ್ ನೋಡಿ ಕುಡ್ತಿದ್ರು ಕುಡಿ, ಕುಡ್ಲಿಕ್ಕೆ ಹೋಗಂದ.
ಹಾ
ಇರೋಲ್ಲ ಕೊಡಪ್ಪ ಅಂದೆ. ಇನ್ನೇನ್ ಕುಡಿಬೇಕು ಅನ್ನೋದ್ರಾಗ ಎತ್ತಾಗಿದ್ದ ಬತ್ತಿ ಆಂಬಲ್ ಫೋನ್ಯಾಗ ಮಾತಾಡ್ಕೊತ ಒಂದ್ ಆಯ್ ಬಂದ್ ನಿತ್ಯ. ಅದು ನಿಂದ್ರದ್ ನಿಂತ ಸುಮ್ಮನೆ ನಿಂದಿರ್ಬೇಕಲ್ಲ, ಚಾ ಮೇಲೆ ಸೆರಗ್ ಹಾಕೊಂಡ್ ನಿತ್ತಿ. ನಾನು ನೋಡು ಮಟ್ಟ ನೋಡಿದೆ, ಅದೇನ್ ತಗೊಂಡ್ ಕಾಣ್ಲಿಲ್ಲ. ಇನ್ ಚಾ ಆರ್ಗಿರಿತ್, ಹಾಲು ಆರ್ಗಿರಿತ್ ಅನ್ನೋ ಅವಸರಕ್ಕ ಆಯಿ ಸ್ವಲ್ಪ ಸೆರಗ್ ಸರ್ಸ್ ಹಾಲು ಕುಡಿತೀನಿ ಅಂದೆ. ಆಕಿ ಏನ್ ತಿಳ್ಕೊಂಡಳೇನ, ಎಮ್ಮೆ ಕಟ್ ಮಾಡಿ ಭಾಳ ದಿವಸ ಆತ, ಬಾಡೆ ಎಲ್ಲಿ ಹಾಲು ಕುಡುತ್ತೆ ಅಂತ ಚಪ್ಪಲಿ ಹೊಡೆದ್ ಬಿಟ್ಳವ. ಹಿಂಗಾಗಿ ಇತ್ತೀಚೆಗೆ ಯಾರು ಹೊಡಿಲಿಲ್ಲ ಅಂದ್ರೆ ನಿದ್ದೆನ ಹತ್ತೋಲ್ ನನಗ.
ಬ್ಯಾರೆ ಉದ್ಯೋಗ ಮಾಡ್ಬೇಕು.
ಮಾಡಿನಲ್ಲ, ಅದು ಕಂಪೌಂಡ್ರ್ ಕೈಯಾಗ ಹೋಗಿದ್ನ ದವಾಖಾನ್ಯಾಗ.
ಯಾವ್ದು? ಹಾ
ಅದು ಕಂಪೌಂಡ್ರ್ ಕೆಲ್ಸಕ್ಕೆ ಹೋದ್ ನೀವು ಬರೀ ಅಲ್ಲಿ ಹಾವು ಕಡದ ಪೇಷಂಟ್ ಬರುದು. ಒಂದನೇ ದಿನ ಒಂದು ಹಾವು ಕಡದ ಪೇಷಂಟ್ ಬರ್ತಾವೆ, ಡಾಕ್ಟರ್ ದೊಡ್ಡದೊಂದು ಹಗ್ಗ ತಗೊಂಡು ಮೊಣಕಾಲಿ ಕಟ್ಟಿಬಿಟ್ಟ. ಅಲ್ಲೋ ಡಾಕ್ಟ್ರ, MBBS ಸಾಲಿ ಕಲ್ತಾರ ನೀವು, ಹಗ್ಗ ತಗೊಂಡ್ ಕಟ್ಟಿರಲ್ಲ, ಗುಳಿಗೆ ಇಂಜೆಕ್ಷನ್ ಮಾಡ್ಬೇಕಂದೆ. ಲೇನ್ ಸಾಲಿ ನಾ ಕಲ್ತನೋ ನೀ ಕಲ್ತೋ? ಏ ನಾನು ಭಾರಿ ಕಲ್ತನ್ರಿ ಸಾಲಿ ಅಂದೆ.
ಹ್ಮ್
ಏನ್ ಬರ್ತತ್ ಹೇಳಿ? ಇಂಗ್ಲೀಷ್ ಬರ್ತೈತ್, ನಾನು ಭಾರಿ ಹೇಳ್ಬಿಟ್ನ. A for egg rice, B for by duck, C for chicken 65, 50 ರೂಪಾಯಿಗೆ 30 ಗ್ರಾಮ್. ಇಟ್ಟು ಹೇಳ್ಬಿಟ್ನಿ,
ಆ ತೇಜವನಿಂದ ಅಡ್ಡಾಡಿ ಅಡ್ಡಾಡಿ ಬರೀ ಅವತ್ತಿನ ಕಲ್ತೀನಿ ನೀನು.
ಇಟ್ಟು ಹೇಳ್ಬಿಟ್ನಿ. ಅವ ಡಾಕ್ಟರ್ ಅಂದ, ನಾ ಕಲ್ತಂಗ ನೀನ್ ಕತೆ ಕಲಿಬೇಕಾಗೈತಿ ನಾ ಒಂದ್ 6 ತಿಂಗಳಿಂದ ಅಂದ.
ಹಾ
ಅದು ಆತವಿ 2 ದಿನ ಆದಿಂದ ಮತ್ತೊಂದು ಹಾವು ಕಡ್ದ ಪೇಷಂಟ್ ಬಂತು. ಡಾಕ್ಟರ್ ಊರಾಗ ಇರ್ಲಿಲ್ಲ, ಎಲ್ಲೇ ಊಟಕ್ಕೆ ಮಾಡಿಸಿದ್ರತ್ತ ಅಲ್ಲಿ ಜಗದಾಳ್ದಾರ ನಾವಲ್ಲಿಗ್ಯಾರ ಅಲ್ಲಿ ಹೋಗ್ಬಿಟ್ಟಿದ್ದವ. ನಿನ್ ಮುಂದೆ ಇವತ್ತು ಅಲ್ಲಿ ಏನ್ ತಿಂಡಿ ಏನ್ ಬಿಟ್ಟಿ ಭಾರಿ ಇತ್ತತ್ತ ಅಲ್ಲಿ. ಏ ಒಟ್ಟ ಅದ್ರ ದೊಡ್ಡವ ಏನ್ ಇತ್ತಾಗ ವಡಾ ತಿಂದ್ವ ಇತ್ತಾಗ.
ಏಯ್ ಆಡಲೆ ಹೊಲಸ ಮಗನ ತಿನ್ನಾರ ಮಾಡಿ.
ಏ ಬಾರಿ ಆ ವಡ ತಿನ್ನಬೇಕವಿ ಜೀವನದಾಗ, ನಿನ್ಗೆ ಒಮ್ಮೆ ತಿನ್ನಿಸ್ತೀನಿ. ಬಾರಿ ಮಾಡ್ತಾನ
ನಿನ್ ಕೈ ಮುಗಿತೀನಿ, ನಾ ಹೊಡೆದ ಮ್ಯಾಗ ಜೀವ ದಿನೋ ನಿನ್ ಕಾಯಿ ಮುಗಿತೀನೋ ಯಪ್ಪ.
ಅವ. ತೂತ್ ಹೆಂಗ ಅವ, ತೂತ್ ಹೆಂಗ ಹಾಕ್ತಾನ ಅದು ಗೊತ್ತಾಗ. ಇದನ್ ನಾಸಾದಾರ ಕೊಡ್ಲಿ ನನಗೆ ಕಂಡು ಹುಡುಕ್ತಾರ ಮಾಡ. ತೂತ್ ಹೆಂಗ ಹಾಕ್ತಾನ ಅವ.
ತುಳಿತೀನಿ ನಿನ್ನೀಗ.
ನೀ ಹರ್ಯಾಗದ್ ವಡ ತಿಂದ್ರ ನಮ್ಮ ಮನೆ ರಾಣಿ ಅದು. ಅದು ಹಾವು ಕಡದ್ ಪೇಷಂಟ್ ಬಂದ್ಬಿಡ್ತಿ. ಎರಡನೇ ದಿನ ಡಾಕ್ಟರ್ ಊರಾಗ ಇರ್ಲಿಲ್ಲ. ಡಾಕ್ಟರ್ಕಿಂತ ನಾನ ಶಾನೆ ಆಗ್ಬೇಕು. ದೊಡ್ಡದೊಂದು ಹಗ್ಗ ತಂದು ಪೇಷಂಟ್ ಕುತ್ತಿಗೆ ಕಟ್ಬಿಟ್ ನಾವು.
ಅಯ್ಯೋ, ಕೂತಿ ಕಟ್ರೆ ಸತ್ತ ಹೋಗ್ತಾವ ಅವ.
ಸಾತ್ರ ಸಾಯ್ಬಿಡ್, ಭೂಮಿ ಬಾರಾಗ ಒಂದಿಷ್ಟು ಅದಾವು ಅವೆಲ್ಲ ಕಲಾ ಸಾಯಿಲ್. ನಾವು ಒಬ್ಬ ಬದುಕ್ಬೇಕ, ನಾವು ಉಳ್ದಾರ ಯಾರು ಬ್ಯಾಡ ನಮಗೆ.
ಅಂದ್ರೆ ನೀವು ಒಬ್ಬನ ಬದುಕ್ಬೇಕು.
ಹೌದು ಉಳ್ದ
ನೀ ಯಾಕೆ ನನ್ ಬೆನ್ನತ್ತಿ ಮೊದಲು ಹೇಳು.
ಅದಾವಿ. ಮತ್ತ ನನ್ ಲವ್ ಮಾಡ್ತನಂತ ಹೇಳಿದ್ದೆಲ್ಲ,
ನಾನು ನಿಲ್ಲವ್ ಮಾಡೋದ?
ಒಂದ್ ತಾಸರ ಮಾಡ, ಭಾಳ ಅರ್ಜೆಂಟ್ ಐತಿ ನನಗ.
ಆ
ಈ ಸೀಸನ್ಯಾಗ ಮಳಿ ಒಂದ್ ಹತ್ತಿ ಬಿಟ್ಟಾವ. ನೀ ಹಂಗ ಮಾಡ್ಬೇಡ, ಒಂದ್ 20 ರೂಪಾಯಿ ತಗೋ ಲವ್ ಮಾಡ,
20 ರೂಪಾಯಿ ತಗೊಂಡ್ ಲವ್ ಮಾಡ್ಬೇಕಾ?
ಸಸ್ತಾ ಆತ. 50 ತಗೋ ಲವ್ ಮಾಡ.
ನಾನು ಏನ್ ತಿಳ್ಕೊಂಡಿ?
ಇನ್ನೊಂದ್ ಬಡಿ.
ಏನ್ ತಿಳ್ಕೊಂಡಿ ನಾನು?
ಅವ್ವ ಈಗ ಸಮಾಧಾನ ಆತ್ ನನಗೆ.
ಏನು ಗಂಟು ಬಿದ್ದಿರ್ಲಿ ಎಲ್ಲಾರು ನನ್ನ ಪಾಲಿಗೆ.
ಇಲ್ಲ ಅವು ಗಂಡಸರು ಇತ್ತೀಚಿಗೆ ನನಗಂಕರು ವಾರದಾಗ ಒಬ್ಬರ ಹೆಣ್ಮಕ್ಳು ಬಡಿಲಿಲ್ಲ ಅಂದ್ರೆ ಒಟ್ಟ ಮನ್ಸಿಗೆ ಸಮಾಧಾನ ಇಲ್ಲ. ನೀ ಇಟ್ಟ ಹೊಡೆದೆಲ್ಲ 6 ತಿಂಗಳು ಬದುಕ್ತಾನ, ಚಪ್ಪಲ್ ಹೊಡೆದಂದ್ರ ಒಂದ್ ವರ್ಷ ಆರಾಮ್ ಬದುಕ್ ಬಿಡ್ತಾನ.
ನಮ್ಮಪ್ಪ ಹೇಳ್ಯಾನ, ಯಾರನ್ನ ಮದುವೆ ಆಗವ ಅವನ್ ಮಾತ್ರ ಮದುವೆ ಆಗ್ಬೇಡ, ಅದು ಊರಿಗೆ ವಜ್ಜಾಗಿದ್ ಗಂಡಸೈತೆ ಅಂತ ಹೇಳ್ಯಾನ ನಮ್ಮಪ್ಪ.
ಏನತ್ತ? ಅವೇ ವಾಜ್ಯ ಅದು ಮಾಡ್ಕೋಬೇಕು. ಹಗರ ಅದು ಅಂದ್ರೆ ಅವು ಏನ್ ಬರಬರ ಅನ್ಸಂಗಿಲ್ಲ. ಅವು ಯಾವ ವಜ್ಜ ಇರ್ತಾವ ಅವನ ಮಾಡ್ಕೋಬೇಕು. ನಿಮ್ಮ ನಿನ್ ಸಂಬಂಧ ದೊಡ್ಡ ದೊಡ್ಡ ಕನಸು ಇಟ್ಕೊಂಡ್ ಕೂತನ್ನ ಹೇಳ್ಬಿಡು, ನಿನ್ ಸಂಬಂಧ ಏನ್ ಮಾಡ್ಲಿ ಈಗ ದೊಡ್ಡದ
ಏನೈತಿ ಏನ್ ಮಾಡಿಯೋ ನನ್ನ ಸಂಬಂಧ? ಏನ್ ಮಾಡಿ ನೀನ?
ಏನ್ ಮಾಡಿ ನಾನು? ಒಟ್ಟು ಏನೋ ಒಂದ್ ಮಾಡೀನಿ, ಅದ್ ನೆನಪಾಗಲ್ಲ ನನಗೆ.
ಏನೋ ಒಂದ್ ಮಾಡೋದು ಬೇಡ.
ಹಾ
ಎಲ್ಲಾ ಪ್ರೇಮಿಗಳು ಪಾಪ ಹೆಣ್ಮಕ್ಳ ಸಂಬಂಧ ಏನೇನೋ ಕಟ್ಸ್ಯಾರ, ನೀ ಏನ್ ಮಾಡಿಯೋ ನನ್ಗ?
ಏ ಏನ್ ದೊಡ್ಡ ಮನೆ ಕಟ್ಸ್ಯಾನ, ಒಬ್ಬ ತಾಜ್ ಮಹಲ್ ಕಟ್ಸ್ಯಾನ, ಒಬ್ಬ ಗೋಲ್ ಗುಮ್ಮಟ್ ಕಟ್ಸ್ಯಾರ.
ಹಾ ಮತ್ತ
ಯಾರಿಗ್ ಉಪಯೋಗ ಅದಾವು? ಈಗ ತಾಜ್ ಮಹಲ್ ಕಟ್ಸ್ಯಾರ, ಯಾರ ಬಿಸಿಲಾಗ ಹೋಗಿ ಮಕ್ಕೊಳಕ್ ಬರ್ತತ, ಇಲ್ಲಿ ಎಬ್ಬಿಸಿ ಒಳಗ್ ಹಾಕ್ತಾರ. ಈಗ ಅದನ್ನ ಕಟ್ಟ್ಯಾರ, ಗೋಲ್ ಗುಮ್ಮಟ್ ಕಟ್ಟ್ಯಾರ. ಆಡ ಗಿಡ ದನ ಗಿನ ಮಳೆ ಹತ್ತಿದ ಕಟ್ಟಾಕ್ ಬರ್ತತ ಇಲ್ಲಿ? ಉಪಯೋಗ ಹಾಕೋದು ಕಟ್ಟಿಸ್ಬೇಕು, ಅದು ಪ್ರೀತಿ ಅಂದ್ರ. ಈಗ ಹೇಳ, ನಿನ್ನ ಸಂಬಂಧ ಒಂದ್ 10 ಪಾಯ್ಕಾನ್ ಕಟ್ಟಿಸ್ಬಿಡ್ಲಾ?
ಪೈಖಾನೆ?
ಉಪಯೋಗ ಆಕಾವ. ಎಲ್ಲರೂ ಕೂತಾರ ನೆನಸ್ತಾರ, ಯವ್ವ ಎಷ್ಟ್ ಬಾರಿ ಐತೆ ಈಕೆ, ಎಟ್ಟರ ದೊಡ್ಡದೈತೆ ಈಕೆ, ಬಾಯ್ ಸ್ವಚ್ಛ ಇಟ್ಕೋತ ಹೋಗ್ಬೇಕು ಅಟ್ಟ.
ಏಯ್, ಒಂದ್ ಕೆಲ್ಸ ಮಾಡ, ಮುಂದೊಂದ್ ಕುರ್ಚಿ ಹಾಕ, ಆ ಕುರ್ಚಿ ಮ್ಯಾಗ ಕುಂತು 5-5 ರೂಪಾಯಿ ತಗೊಂಡ್ ಕಳಿಸ್ತೀನಿ.
ಹೇಳು ಹಾಕುತ್ತಿಲ್ಲ ಇಟ್ಟು ಬಡಿ ಒಂದ್ ಬೇಕಲ್ಲ ಮತ್ ಬಾಗ್ಲಿಗೆ ಬಡಿಯಾಕ. ಹೇಳ್ರವ ಹೊರಗೆ ಹೋಗಿ ಮಾತಾಡಕ್ತಾರ, ಯಾಕಂದ್ರೆ ಹೆಣ್ಮಕ್ಳ ಮೀಟಿಂಗ್ ಇಲ್ಲೇ ಚಾಲೋ ಇರ್ತಾವ. ಅವ್ರಿಗೆ ನೀ ಬೇಕಾದಂಗ ದೊಡ್ಡದೊಂದು ಇದ್ರಾಗ ವೈಭವದಾಗ ಕುಂದ್ರಸವ್ರ, ಅಲ್ಲಿ ಏನು ಮಾತಾಡಂಗಿಲ್ಲ ಅವ್ರು. ಇಲ್ಲಿ ಹೋದಾಗ ಎಲ್ಲಾ ವಿಷಯ ಹೊರಗೆ ಬಂದ್ಬಿಡ್ತಾವ. ಬಾ ಹೆಂಗಾರ ಮಾಡಿ ಅಲ್ಲ ಚಲೋ ಅವಿ.
ಒಟ್ ನನ್ಗ ಅದ ಅಲ್ಲೇ ಹಚ್ಚವ್ ನೀನು.
ನಿನ್ ನಾಷ್ಟಾ ಊಟ ಎಲ್ಲ ಅಲ್ಲೇ ಆಕತಿ.
ಅಂದ್ರ ಅದ ತಿಂದಿನಲ್ಲ ನಾನು.
ಅದ್ ನಿನಗೆ ತಿನ್ನ, ನಾನು ಇದ್ರಿಗೆ ಹೋಟೆಲ್ ಐತಿ, ಅಲ್ಲಿ ಹೋಗಿ ತಿನ್ನು. ಮತ್ತೆ ಬಂದು ಅಲ್ಲೇ ಕುರ್ಚಿ ಮೇಲೆ ಕುಂದ್ರು.
ನನಗ್ ಯಾಕೆ ಗಂಟು ಬಿದ್ದೋ? ನಿನ್ನ ಹತ್ರ ಏನೈತಿ ಅಂತ ನಿನ್ ಕಟ್ಕೊಲ್ಲ ನಾನು.
ಎಲ್ಲಾರ ತಕ್ಕ ಏನೈತಿ ಅದ ಐತಪ್ಪ, ನನ್ ತಕ್ಕೇನು ಎಲ್ಲಾರು ಬೇರೆ ಬೇರೆ ಇರ್ತಾವ.
ಯಪ್ಪ, ನನಗ ಆಸ್ತಿ ಅಂತಸ್ತು ರೊಕ್ಕ ಬೇಕಾಗೈತಿ.
ಎದಕ್ ಬೇಕ್ಲೇ ಅವು?
ಕುಂತ ಉಣಾಕ.
ಲೇ ನಿಮ್ಮ ದನದಂತ ದನ ಹರಿಗಾಡಿ ಮೇವ್ತದ, ನಿನಗೇನು ಅಳಗಲ್ಲ?
ದನ ಮಾಡ್ಯಾನ?
ದನದಕ್ಕಿಂತ ಕಟಿ ನೀವು ಕಡಿ ನೀವು.
ಯಾಕ?
ಮತ್ತೇನು ಭಗವಂತ ದಮ್ಮನು ಎರಡು ರೊಟ್ಟಿ ಕೊಟ್ಟಾನ, ಕಸಕ್ಕ ಕಟ್ಟಿಗೆ ಹೋಗಿ ಬಾಳೆ ಮಾಡ್ಕೊಂಡು ತಿನ್ಬೇಕು. ಬರೀ ಗಂಡಸರ ದುಡ್ರಿ, ಗಂಡಸರ ತಂದು ಹಾಕ್ರಿ ಅಂದ್ರೆ ಇದ್ಯಾವ ನ್ಯಾಯ, ಇದ್ಯಾವ ನೀತಿ? ಹೆಣ್ಮಕ್ಳು ದುಡಿಬೇಕು, ಹೌದಲ್ಪ? ಹಾ, ಮತ್ತ ದುಡ್ಡು ತಂದಾಕ್ರಿ, ನಾವು ಕೂತಿತ್ತೀವಿ 2 ದಿನ ಆತ್ ಗಂಡಸರ ದುಡಿಬೇಕು ಅಲ್ರಿ. ಅಲ್ಲಿ ಕಷ್ಟ ಪಡಾರ ನಾವ, ಹೊರಗೂ ಕಷ್ಟ ಪಡಾರ ನಾವ. ಗಂಡಸರು ಏನ್ ಜನ್ಮಲ್ಲ
ಕಷ್ಟ ಪಟ್ ಪಟ್ ಪಟ್ಟ ಹಿಂಗಾಗಿ ನನಗ್ ಯಾಕೆ ಗಂಟು ಬಿದ್ದಿಲ್ಲ ನೀನು? ಊರಾಗ ರಗಡ್ ಹೆಣ್ಮಕ್ಳಾದ್ರ ಹೋಗ ಕಡೆ.
ಚಿನ್ನ.
ಓ
ಆಕಾಶದಲ್ಲಿ ಸಾವಿರಾರು ನಕ್ಷತ್ರಗಳಿದ್ದರೆ ಏನು ಫಲ?
ಯವ್ವೋ ಯವ್ವೋ,
ಹೊಳೆಯುವ ನಕ್ಷತ್ರಕ್ಕೆ ಇರುವಷ್ಟು ಬೆಲೆ ಯಾವ ನಕ್ಷತ್ರಕ್ಕೂ ಇರಂಗಿಲ್ಲ. ಹಂಗ ಊರಾಗ ರಗಡ್ ಹುಡುಗಿಯರ ಅದಾರ ಕರೆ, ನನಗ್ ಬೇಕಾಗಿಲ್ಲ. ನಾನು ನೀನೇ ಬೇಕು, ನೀನೇ ಬೇಕು.
ಆಗಂಗಿಲ್ಲ ಆಗಂಗಿಲ್ಲ, ಬೇರೆ ನೋಡ್ಕೋ ಹೋಗ.
ನಾ ಬಿಡು ಮಗಂಗಿಲ್ಲ. ಅವ್ನು ವಾಲ್ಯ ವಾಲ್ಯ ಅಂದಾರನ್ ಬಿಡಂಗಿಲ್ಲ, ಹ್ಞೂ ಅಂದಾರನ್ ಮಾಡಂಗಿಲ್ಲ. ನಾ ಅಂತ ಮಗ ಅದನ.
ಏನ
ಹೇಳಿ ಕೇಳಿ ಕಿರಾತಕ ಬಾಯ್ಸ್ ನಾವು, ಬಿಟ್ಟು ಮಾತ ಇಲ್ಲ.
ಒಟ್ ನೀನ ಲವ್ ಮಾಡವ?
ಮಾಡ್ತ ನಾವು ಮಾಡು ಮಟ ಬಿಡಂಗಿಲ್ಲ. ನಿಮ್ಮವ್ನ ನೋಡು, ನಿನಗೈತಿ ನನಗೈತಿ. ನಿಮ್ಮವನ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ ನಿನಗ ಇಟ್ಟಿರ್ಬೇಕಾದ್ರೆ ನಿನ್ನ ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸು ನನಗೆ ಇಟ್ಟಿರ್ಬಾರ್ದು ಬಾ ನೀನು.
ಬಸ್ ಚಾರ್ಜ್ ಕೊಟ್ಟು ಕೊಟ್ಟು ಕೊಟ್ಟ ಹಿಂಗಾಗಿರೋ ನಿಮ್ಮ ಅವ್ರು ನೀವು.
ನಿಮ್ಮವ್ರು ಬಸ್ ಚಾರ್ಜ್ ಕೊಟ್ಟು ಕೊಟ್ರು ನಿಮ್ಮನ್ನ ಫ್ರೀ ಮಾಡಿ ಮಾಡಿ ನಾವು ಹಿಂಗಾಗೀವಿ ನಿಮ್ಮ. ಹೌದು,
ನಮ್ಮ ಗೌರ್ಮೆಂಟ್ ಫ್ರೀ ಮಾಡೈತಿ.
ಅದನ್ನ ಮಾಡಿ ನಮ್ಮ ಅಳಗಾಲ ಹಚ್ಚೈತಿ. 45 ರೂಪಾಯಿ ಚಾಯ್ಸ್ 52 ರೂಪಾಯಿ ಆಗ್ಯಾವ ನಾವು.
ಅದು ನಿಮ್ಮ ಕರ್ಮ, ನಾವೇನ್ ಮಾಡ್ಬೇಕ?
ನಮ್ದೇನ್ ಕರ್ಮ ಅಲ್ಲ, ನಮ್ದು ಕಸ್ಕೊತಾವ, ನಿಮ್ಗೆ ತುರುಕ್ತಾವ, ಇಷ್ಟ. ಅದ್ರಾಗ ಏನೈತಿ? ನಾವು ಎಲ್ಲರೂ ಗಂಡಸರು ಒಗ್ಗಟ್ಟಾಗಿ ಈಗ ನಾಳೆಗೆ ಎಲ್ಲರೂ ಹೊಂಟು ನಾವು ಕಿರಾತಕ ಬಾಯ್ಸ್ ಎಲ್ಲರನ್ನು ಕೂಡಿಸಿ ನಾಳೆಗೆ ವಿಧಾನಸೌಧ ಸ್ಟ್ರೈಕ್ ಮಾಡಿರ್ತೀವಿ ನಾವು.
ಏನಂತ ಮಾಡವ?
ಅಲ್ರಿ, ಬಸ್ ಫ್ರೀ ಅವ್ರಿಗೆ ಮಾಡ್ರಿ ಮಾಡೋಲ್ರಕ್ಕ. ಈಗ ಮತ್ತ ಅವ್ರಿಗೆ 2000ನು ಅವ್ರಿಗೆ ಹಾಕ್ತಿರಿ, ಅಕ್ಕಿ ಗೋಧಿನೂ ಅವ್ರಿಗೆ ಕೊಡ್ತೀರಿ, ಮತ್ತೆ ಎಲ್ಲ ಅವ್ರಿಗೆ. ಆದ್ರೆ ನಾವು ಏನು ಹೆಣ್ಮಕ್ಳು ಲೆಕ್ಕಕ್ಕಿಲ್ಲ. ಬಿಸಿಲಾಗ ಅವಂಗ ಜೈ ಇವಂಗ ಜೈ ಅಂತ ಹೊಯ್ಕೊಳ್ಳೋರು ನಾವು. ಮೀಟಿಂಗ್ ಹೋದಾಗ ಪ್ರಚಾರ ಮಾಡಿ ಬರೋರ ನೀವು. ನಿಮ್ಗೆ ಎಲ್ಲ ಆದ್ರೆ ನಮಗೇನೂ ಇಲ್ಲ, ಅದಕ್ಕೆ ನಾವು ಹಾಕಿವು.
ಏನಂತ?
ಅಲ್ಲಪ್ಪ, ಬಸ್ರಾದ್ರ ಅವ್ರಿಗೆ 6000 ಕೊಡ್ತೀರಿ, ಬಸ್ರು ಮಾಡಿದವ್ರಿಗೊಂದು 500 ಬೇಡ?
ನಾವು 9 ತಿಂಗಳು ಕಷ್ಟ ಪಟ್ಟಿರ್ತೀವಿ ಅದಕ್ಕ.
ನೀವು ಬರೇ 9 ತಿಂಗಳು ಅಷ್ಟೇ ಕಷ್ಟಪಡ್ತೀರಿ, ನಾವು ಅದಕ್ಕೆ ಏಸ್ ರಾತ್ರಿ ಕಷ್ಟಪಟ್ಟಿರ್ತೀವಿ ನಮಗೂ ಗೊತ್ತು. ನಾವು ಮತ್ತೆ ಎರಡನೇ ಸೀಸನ್ ಪ್ರಿಪೇರ್ ಆಗ್ಬೇಕು. ಅವೇ 1000 ಕೊಟ್ರೆ ಅಂದ್ರೆ ಗೋಡಂಬಿ ದ್ರಾಕ್ಷಿ ತಿಂದು ತಯಾರಾಗ್ಬೇಕು ನಾವು.
ಏನ ತಯಾರಾಗಿ ಏನ್ ಮಾಡ್ತೀರೋ? ಗೌರ್ಮೆಂಟ ನಮ್ ಕಡೆ ಐತಿ, ನಿಮ್ದು ಏನ್ ನಡಿತೈತಿ?
ಏಸ್ ದಿನ ಇರ್ತೈತಿ? ಈಗ 2 ತಿಂಗಳಾತ್ ನಿಮ್ಮ ಅಕೌಂಟಿಗೆ ರೊಕ್ಕನ ಬಂದಿಲ್ಲ.
ರೊಕ್ಕ ಬರ್ಲಿಲ್ಲ ಅಂದ್ರೆ ಏನಾಯ್ತು? ಆಧಾರ್ ಕಾರ್ಡ್ ಫ್ರೀ ಐತಿಲ್ಲ?
ನಿಮ್ಮವ್ರು ನಿಮ್ದು ಒಂದ್ ಜೀವನನ ಅಲ್ಲ. ಇವ್ರಿಗೆ 2-2 ಸಾವಿರ ಕೊಟ್ರೆ ಇವ್ರು ಅವನ್ ಗೊಳೆ ಹಾಕಿ ಒಬ್ಬಾಕಿ ಬೋರ್ಮಾಳ ಮಾಡ್ಸ್ಯಾಳ, ಒಬ್ಬಾಕಿ ಚೈನ್ ತಾಳಿನ ಮಾಡ್ಸ್ಯಾಳ. ನಾವ್ ನೋಡಪ್ಪ ಗಂಡಸರು, ಹೆಮ್ಮೆ ಗಂಡಸರು ನಾವು. 2000 ನಾಳೆಗೆ ಬರ್ತಾವ ಅಂದ್ರೆ ಇವತ್ತು 4000 ಸಾಲ ಮಾಡಿ ಬಾರ್ನಾಗ ಇಟ್ಟಿರ್ತೀವಿ ನಾವು. ಇವ್ರು ಹಂಗಲ್ಲ, ಇವ್ರು ಬರೀ
ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಮಾರ್ಕೊಂಡ ಬಂದೀನಿ ನೀನು.
ಮೊನ್ನೆ
ಈಗೇನ್ ಮಾವ, ನಾನ್ ಲವ್ ಮಾಡವ.
ಲವ್ ಮಾಡಬೇಕು. ಮೊನ್ನೆ ಹಿಂಗಾಯ್ತವಿ ಬಸ್ ಸ್ಟ್ಯಾಂಡ್ನಾಗ.
ಹೆಂಗಾಯ್ತು?
ಅದು ಮೊನ್ನೆ ಒಬ್ಬ ಫುಲ್ ಬಂಗಾರ ಹಾಕೊಂಡ್ ಹೊಂಟಿದ್ದಳ. ಏನ ಯವ್ವ ಇಟ್ಟಂಗ್ ದುಡ್ದೀನಿ, ಇಟ್ಟಂಗ್ ಬಂಗಾರ ಮಾಡ್ಸ್ಯಾನ, ಎಲ್ಲಿದ ಯಪ್ಪ 2-2 ಸಾವಿರ ಜಮಾ ಆಗ್ಯಾವ, ಅದ್ರಾಗ ಈ ಬೋರ್ಮಾಳ್ ಮಾಡ್ಸಿನಿ ಅಂದಳ. ನಾನು ಕೇಳಿಲ್ಲ, ತಾರ ಬೋಳಿತಾ ತರ್ಕೊಂಬಿಟ್ನೆ. ಯಪ್ಪ ನಾ ಗೃಹಲಕ್ಷ್ಮಿ ಕೊಡ್ಸಿನಿ ಮಾಡ್ಸಿನಿ ಇದನ್ನ ಅಂದಳಕಿ. ನಾನು ಹೇಳಿದೆ, ನನ್ ಕಸ್ಕೊಂಡಾರ ನೀನು ಕೊಟ್ಟಾರ ತಾರ, ನೀನು ನಿಂದ ಅಲ್ಲಿ ನಾನ್ ಅಂದೆ. ಹಿಂಗಾತ.
ಎಷ್ಟು ಚಂದ ಹಲಕಿಸ್ಕೊತ ಹೇಳ್ತೋ ನೀನ.
I am not interesting. ಅವೇ ಮೂಗಟ್ ಗುಳ್ಗುಳು ಅನ್ನಾಗ್ತದ ಬಟ್ಟಕ.
ನೀನು ಒಯ್ದು ನೀನು ಲವ್ ಮಾಡಕ ಬರಂಗಿಲ್ಲ, ನೀನ್ ಲವ್ ಮಾಡ್ತೀಯ ನೀನು?
ಏನೇನ್ ಅನ್ನಿಸ್ತಾನೆ ನಾವು.
ಏನ್ ಮಾಡಾಕತ್ತಿ?
ನನಗ್ ಲವ್ ಮಾಡಕ್ ಬರಂಗಿಲ್ಲತ್ತೆ.
ಆ
ಏ ಭಾಳ ಈಸಿ ಐತಿವಿ, ಕ್ರೋಮಿಗೆ ಹೋಗಿ ಸರ್ಚ್ ಮಾಡಿಬಿಟ್ರೆ ಆರಾಮ್ ಲವ್ ಮಾಡ್ಬೋದು.
ಏನೈತಿ?
ಎತ್ತು ನಿನ್ನ ಗಾಂಡೀವ, ಎತ್ತು ನಿನ್ನ ಗಾಂಡೀವ.
ಹಾ, ನಿನಗೆ ಗೊತ್ತಿಳೋದಿಲ್ಲ, ಅವ ನಾನು ಸಬ್ಸ್ಕ್ರೈಬರ್ ಇದ್ದು ನಮ್ಮ
ಏನು ಅಂದಿ?
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಅವ ಒಂದ್ ಕೆಲ್ಸ ಮಾಡ, ಮನಿಗ್ ಬಾ, ನಮ್ಮ ಅಪ್ಪನ್ ಕೇಳು ಏನಂತ ಮದ್ವೆ ಆಗ್ತನಂತ.
ಯಾಡ್ ಮಾಡ್ತಾನ. ಹಾ, ಏನಂತ ಯಾರನ್ನ?
ನಮ್ಮಪ್ಪ ಹ್ಞೂ ಅಂದ್ರ ನಿನ್ ಮದ್ವೆ ಆಗ್ತೀನಿ.
ಹಾ, ಒಲ್ಲೆ ಅಂದ್ರೆ ಬಿಡಾಕೇನ?
ಹೌದು,
ನಾ ಏನ್ ನಿಮ್ಮ ಅಪ್ಪನ ಆಗಾಕ್ತಾನೋ ಏನ್ ನಿನ್ನ ಆಗಾಕ್ತಾನೋ? ನಿಮ್ಮ ಅಪ್ಪನ ಒಪ್ಪಿಗೆ ನನಗೆ ಬೇಕಾಗಿಲ್ಲ ಚಿನ್ನ, ನಿನ್ನ ಒಪ್ಪಿಗೆ ಬೇಕು. ನೀ ಹ್ಞೂ ಅಂದ್ ನೋಡು, 7 ಊರಾಗ ಯಾರು ಮದುವೆ ಆಗಿರ್ಬಾರ್ದು ಹಂಗೆ ಮದುವೆ ಆಗಿ, 16 ಊರಾಗ ಯಾರು ಫಸ್ಟ್ ನೈಟ್ ಮಾಡ್ಕೊಂಡಿರ್ಬಾರ್ದು ಹಂಗೆ ಮಾಡ್ಕೋತಾನ ನಾನು.
ಗಣಸರ ಹಣೆ ಬಾರ್ದನ ಇಷ್ಟ ಐತಿ ನಿಮ್ಮದು. ಬರೀ ಫಸ್ಟ್ ನೈಟು ಮದಿವಿ ಮಕ್ಕಳು ಇದ್ರಾಗ ಜೀವನ, ಎದ್ರಾಗ ಮುಂದ ಹೋಗ್ಬೇಡ್ರಿ ನೀವು.
ಗಂಡಸಿನ ಮೊದಲನೇ ಮೆಟ್ಟಿಲದು.
ಯಾ ಮೆಟ್ಲಲೆ
ಆ ಮೆಟ್ಟಿಲಿಂದ ದಾಟಿದ ಮೇಲೆ ಮುಂದಿನ ಕನಸು ಕಾಣ್ತೀವಿ ನಾವು. ಮೊದಲನೇ ಕನಸು ಅದ ನಮ್ದು.
ಹಿಂಗ ಅಂದ ಹಿಂದ್ ಉಳ್ಯಾಕತ್ರಿ ಹೆಣ್ಮಕ್ಳು ಮುಂದ್ ಹೊಂಟಾರ.
ಹೋಲ್ ಬಿಡು, ಅವು ಎಲ್ಲಿ ಹೊಕ್ಕ ಮುಂದೆ ಏನಾರು ಕಲ್ಲ ಮುಳ್ಳು ಹತ್ತಿದ್ರು ಹೊಳ್ಳಿ ಬರ್ತಾವ. ಎಷ್ಟು ಹೋಗೋದಾವ, ಭಾಳ ಆದ್ರೆ 3 ಕಿಲೋಮೀಟ್ರ್ ಅದ, 4 ಕಿಲೋಮೀಟ್ರ್ ಅದಾವ. ಎದ್ರಾಗ ಹಿಂದದೀವಪ್ಪ ನಾವು,
ಎದ್ರಾಗ ಅದಿರಿ, ಎದ್ರಾಗು ಎಲ್ಲಲ್ಲ ಎಲ್ಲದ್ರಾಗ ಹಿಂದ ಅದಿರಿ.
ಎದ್ರಾಗ ಅವು
ಕ್ರಿಕೆಟ್ದಾಗ ಸಮೇತ ನಾವ ಮುಂದದೀವಿ ಗೊತ್ತಾ ನಿನಗ?
ಅದೊಂದು ಚಾ ಕುಡು ಕಪ್ ಗೆದ್ದಾವೇನ ಎಟ್ ಜಿಗಿದಾಡ. ಅದನ್ನ ಗೆದ್ದುದ ದೊಡ್ಡ ಮಾತು. ನಮ್ಗೆ ಎಂದೋ ಗೆದ್ದುತ್ತಿದ್ದೀವಿ ನಾವು. ಆದ್ರೆ ಯಾರು ಹೇಳಿದ್ರು ಇನ್ನೂ 2 ವರ್ಷ ಗೆದ್ದಂಗಿಲ್ಲ ನಾವು.
ಯಾಕೋ?
ಅಂದ್ರೆ ಕಪ್ಪಿಗೆ ಈಗ 16 ವರ್ಷ, 18 ವರ್ಷ ಆದಿಂದ ಅದು ಕಪ್ಪಿಗೆ ಮೆಜಾರಿಟಿ ಬರ್ತೈತಿ. ಮತ್ತೆ
ಹೌದಾ? ಹಿಂಗ ಅಂದ ಹಿಂದ್ ಉಳ್ಯಾಕತ್ರಲ್ವ ಯಪ್ಪ ನೀವು.
ಹಿಂದೆ ಕುಳುನು ಇನ್ 2 ವರ್ಷ ತಡಿ, ಯಾವ ಅಡ್ಡ ಬಂದ್ರು ಕೇಳಂಗಿಲ್ಲ, ಮುಂದಿನ ಸಲ ಕಪ್ಪ.
ಸರಿ ಯಾರು
ನಮ್ದ ಅಂದ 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 ಹಿಂಗ ಹಾಕ್ ಕುಂತ್ರಿ ನೀವು. ಒಟ್ಟು ಮದ್ವೆ ಆಗ್ತೀನಿ ಮಾವ.
ಅವ್ರ ಎಂದ್ ಕಪ್, ಅವ್ರ ಕಪ್ ಎಂದ್ ಹೊಡಿತಾರ ಅದ ಚಿಂತೆ ಐತೈತವ.
ಯಾಕ?
ಯಾಕಂದ್ರೆ ಚಾಲೆಂಜ್ ಮಾಡಿ ಒಂದ್ ಏನಿಲ್ಲ ಅಂದ್ರು 7-8 ತಿಂಗಳ ಆತ್ ನಾ ಜಳಕನ ಮಾಡಿಲ್ಲ. ಇನ್ ಮುಂದಿನ IPLಗಾರ ಕಪ್ ಗೆದ್ರಂದ್ರ ಅವಾಗ ಜಳಕ ನಾನು ಬೇಕಾರೆ ನೋಡ್ಬೇಕಾರ. ಇಟ್ಟು ಜಳಕ 7 ತಿಂಗಳು ಜಳಕ ಮಾಡಿಲ್ಲ ಅಂದ್ರೆ ಒಂದ್ ಈಟ್ರ ನಾರ್ತನೆ ನೋಡ್.
ಈಗ ಒಂದು ಹೋಗೈತಿ ಮತ್ತೆ ಇದೊಂದ ಕಡೆ ನನಗೆ.
ಒಬ್ಬೊಬ್ರು ಇರ್ತಾರೋ 2 ದಿನ ಜಳಕ ಬಿಟ್ರು ತಲೆಯಾ ಬೆವ್ರು ಬರ್ತೈತವ್ರಿ. ನಮ್ದು ಹಂಗಲ್ಲ. I am ಈಗ ಫ್ರೆಶ್ ಮಾರ್ಕೆಟ್ದಿಂದ ಬಂತಿರ್ತಕ್ಕಂಥ ತರಕಾರಿ ಆಗಿನಿ.
ಅಪ್ಪಿ, ನಾನ್ ನೋಟಿಸ್ ಕೊಡ್ತೀನಿ, ದಯವಿಟ್ಟು ಮುಂದಿನ ಸರಿ ನಾವಲ್ಲ, ನಾನು ಬಿಟ್ಟು ಬಿಡ್ರಿ ಇಬ್ರು ಸೇರಿ.
ಏನು ಅಗ್ರಿಮೆಂಟ್ ಆಗ್ಯಾವ ಅಲ್ಲಿ ಏನಾಗ ಹೊಗೆ ಆಗಿ ಅನ್ನಂಗಿಲ್ಲ.
ಏ ಹೋಗ. ಈಗೇನ್ ಮದ್ವೆ ಆಗ್ತೇ? ಬಾ ಹೋಗೋಣ, ನಡಿ ಹೋಗೋಣ.
ಒಂದ್ ತಾಸು.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡೋಣ ಮುಂದಿಂದ, ಏಸವಾದಿನ ನಾಯಿಂದ, ಏನಕ್ಕತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕತಿ ಅಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಕಿ.
ಜೋಡನ ಹೆಗಲ ಬಿಟ್ಟುಕೊಂಡ ದಿನ ಸಾಲಿಗೆ ಹೋಗಾಕಿ, ಕೈಕುಲ ಕೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರಿಗ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಗ, ಆಗದ ಮದಿನ ಬದಲ ಗೆಳತಿ ಬಾರ ಬಲ. ನನ್ನ ಬಾಳ 7-11 ಆಗೇತ ನೀವದ ಮ್ಯಾಲ. ನಡುವೂರಾಗ ಕಟದರ ಗಡಿಗಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಾ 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 ಲಾ.
ನಾವು ನೀ ಹುಡುಗ್ಯಾರ ಹಣಿ ಬರ್ನ ಇಟ್ಟಪ್ಪ, ಯಾವಾಗ ಕರುತ್ತಾವ, ಯಾವಾಗ ಮುದ್ದು ಮಾಡ್ತಾವ, ಯಾವಾಗ ಚಪ್ಪಲಿ ಹೊಡೆದಕ್ಕ ಒಂದು ತಿಳಿಯಂಗಿಲ್ಲ. ಅಷ್ಟಿಲ್ಲ ಹೇಳ್ಯಾರ ಇವ್ ನಾವು ದೊಡ್ಡವ್ರು ಲಾಕಪ್ನಾಗಿರು ಕೈದಿ ನಂಬಿದ್ರು ಮೇಕಪ್ ಮಾಡು ಹುಡುಗ್ಯಾರ ನಂಬರ್ದಂತ. ಇವ್ ನಾವು ಯಾವ ಹೊತ್ನಾಗ ಏನ್ ಮಾಡ್ತಾವ ಎಂಬಲ್ ಹೊಡಿ ಮಾಸ್ತರ್.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತಿ ನೀ ಹದಗಟ್ಟಿ ಪುರಬರಗಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತಿ ನೀ ಹದಗಟ್ಟಿ ಪುರಬರಗಟ್ಟಿ, ಹದಗಟ್ಟಿ ಪುರ.